ಸ್ವರ್ಣ ಗೌರಿ ವ್ರತವನ್ನ ಮುಖ್ಯವಾಗಿ ಭಾದ್ರಪದ ಮಾಸದ ಶುದ್ಧ ತದಿಗೆಯಂದು ಆಚರಿಸಲಾಗುತ್ತೆ. ಈ ವ್ರತವನ್ನು ಮಾಡುವ ಮೂಲಕ ಮಹಿಳೆಯರು ಸೌಭಾಗ್ಯ, ಸಮೃದ್ಧಿ, ಸಂತಾನ ವೃದ್ಧಿ ಮತ್ತು ಮನೋ ಇಚ್ಛೆಗಳನ್ನ ಪಡೆಯಬಹುದು ಎಂದು ನಂಬಲಾಗುತ್ತೆ. ಈ ವ್ರತದಲ್ಲಿ ಗೌರಿ ದೇವಿಯ ಮೂರ್ತಿ ಅಥವಾ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಲಾಗತ್ತೆ. ನಂತರ 16 ಗಂಟುಗಳ ಗೌರಿ ದಾರವನ್ನ ಮಣಿಕಟ್ಟಿಗೆ ಕಟ್ಟಲಾಗತ್ತೆ ಮತ್ತು ಕನಿಷ್ಠ 5 ಬಾಗಿನಗಳನ್ನ ತಯಾರಿಸಿ ದಾನ ಮಾಡಲಾಗತ್ತೆ. ವ್ರತದ ಆಚರಣೆ: ಶುಚಿಯಾಗುವುದು. ವ್ರತ ಮಾಡುವ ದಿನ ಮುಂಜಾನೆ ಎದ್ದು ನಿತ್ಯ ಕರ್ಮಗಳನ್ನ ಮುಗಿಸಿ ಶುದ್ಧವಾಗಿರಬೇಕು. ಪೂಜೆ ನಿರ್ಣಯ ಹೀಗಿರಬೇಕು. ದೇವರ ಮನೆಯಲ್ಲಿ ಸ್ವರ್ಣ ಗೌರಿ ಪೂಜೆ ಮಾಡುವ ನಿರ್ಣಯ ಮಾಡಲೇಬೇಕು. ಗೌರಿ ಮೂರ್ತಿ ಪ್ರತಿಷ್ಠಾಪನೆ. ಗೌರಿ ದೇವಿಯ ಮೂರ್ತಿಯನ್ನ ಸ್ಥಾಪಿಸಿ ಅದರ ಸುತ್ತಲೂ ಬಾಳೆಕಾಂಡ ಮತ್ತು ಮಾವಿನ ಎಲೆಗಳಿಂದ ಮಂಟಪವನ್ನ ಅಲಂಕರಿಸಬೇಕು. ಗೌರಿ ದಾರ ಕಟ್ಟುವಿಕೆ. ವ್ರತದ ಅಂಗವಾಗಿ 16 ಗಂಟುಗಳ ಪವಿತ್ರ ದಾರವಾದ ಗೌರಿ ದಾರವನ್ನ ತಮ್ಮ ಬಲ ಮಣಿಕಟ್ಟಿಗೆ ಕಟ್ಟಬೇಕು. ಬಾಗಿನ ತಯಾರಿಕೆ. ಕನಿಷ್ಠ 5 ಬಾಗಿನಗಳನ್ನ ತಯಾರಿಸಬೇಕು. ಪ್ರತಿ ಬಾಗಿನದಲ್ಲಿ ಅರಿಶಿನ, ಕುಂಕುಮ, ಕಪ್ಪು ಬಳೆಗಳನ್ನ, ಕಪ್ಪು ಮಣಿಗಳು, ಬಾಚಣಿಗೆ, ಕನ್ನಡಿ, ಬಾಳೆ ಬಿಚ್ಚೋಲೆ, ತೆಂಗಿನಕಾಯಿ, ಕುಪ್ಪಸ ಬಟ್ಟೆ, ಧಾನ್ಯಗಳು ಮತ್ತು ಅಕ್ಕಿ ಇರಬೇಕು. ಬಾಗಿನ ದಾನ ಹೀಗಿರಬೇಕು. ತಯಾರಿಸಿದ ಬಾಗಿನಗಳನ್ನ ಸಾಂಪ್ರದಾಯಿಕ ಮೊರದಲ್ಲಿ ದಾನ ಮಾಡಬೇಕು. ವ್ರತದ ಮಹತ್ವ: ಸೌಭಾಗ್ಯ ಮತ್ತು ಸಮೃದ್ಧಿ. ವಿವಾಹಿತ ಮಹಿಳೆಯರು ತಮ್ಮ ಸೌಭಾಗ್ಯಕ್ಕಾಗಿ ಗೌರಿ ದೇವಿಯನ್ನ ಪೂಜಿಸ್ತಾರೆ. ಸಂತಾನ ಅಭಿವೃದ್ಧಿ. ಈ ವ್ರತವನ್ನ ಮಾಡೋದ್ರಿಂದ ಸಂತಾನ ಅಭಿವೃದ್ಧಿ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ದೈವಿಕ ಅನುಗ್ರಹ. ಮಹಿಳೆಯರ ಮನೋ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ ಅಂತ ನಂಬಲಾಗತ್ತೆ. ಗಣೇಶ ಚತುರ್ಥಿಯ ಹಂಗ. ಗಣೇಶ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಗೌರಿ ಪೂಜೆ ಒಂದು ಪ್ರಮುಖ ಆಚರಣೆಯಾಗಿರುತ್ತೆ.